ನಾನು ಬೊಂಡೆ ತೆಗ್ ತೆಗ್ದಿದ್ದೀನಿ, ಅದಕ್ಕೆ ನೀವು ಆಗಿಲ್ಲ ಅಂದ್ರೆ ಸೂಜಿ ಕೊಟ್ಟಿರ್ತೀನಿ.
ಏನು ಏನು ಡಾಕ್ಟರ್?
ನಿಮ್ಗೆ ಅವ್ರಿಗೆ ಆಗ್ತಿಲ್ಲ ಅಂದ್ರೆ ಸೂಜಿ ಕೊಟ್ಟಿರ್ತೀನಿ.
ಏನು ತೆಗ್ದಿದ್ದೀರಾ?
ಬೊಂಡೆ.
ಏನು ತೆಗ್ದಿದ್ದೀರಾ?
ಬೊಂಡೆ.
ಬೋಲ್ಡೆ ತೆಗ್ದಿದ್ದೀರಾ?
ಹ್ಞೂ.
ಅದಕ್ಕೆ?
ಅದಕ್ಕೆ ನಾವು ಸೂಜಿ ಕೊಡ್ಬೇಕಿತ್ತು.
ಹೌದಾ?
ಹ್ಞೂ. ನೀವು ಒಂದೇ ಕಣ್ಣು ನೋಡಿ, ಅದೇನಂತ ಒಂದೇ ಕಣ್ಣು ನೋಡಿ, ಅದೇನದು ಪಾಪ್ ಕುಸರು.
ನೀವು ಏನದು?
ಅರೆ ಅರೆ ಏನದು?
ಗೊತ್ತಿಲ್ಲ ಡಾಕ್ಟರ್. ಡಾಕ್ಟರ್, ನೀವೆಲ್ಲಿ ಡಾಕ್ಟರ್ ಓದಿದ್ದು?
ಹಾಂ. ನಾವು ಇಂಜಿನಿಯರ್.
ಓ, ಇಂಜಿನಿಯರ್ ಓದ್ಬಿಟ್ಟು ಡಾಕ್ಟರ್ ಆದ್ರಾ?
ಹ್ಞೂ.
ಓಕೆ ಡಾಕ್ಟರ್, ಯಾವ ಡಾಕ್ಟರ್ ನೀವು?
ಮಲೆಲ ಡಾಕ್ಟರ್. ಹ್ಞೂ.
ಏನು ಡಾಕ್ಟರ್ ನಿಮ್ಮ ಹೆಸರು?
ಸ್ಥಮಿಕ.
ಹಾಂ, ಸ್ಥಮಿಕಾ.
ಸ್ಥಮಿಕ. ಹ್ಞೂ.
ಹೆಸರೇ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದೀರಾ ಡಾಕ್ಟರ್?
ಹ್ಞೂ.
ಇದೇನು ಡಾಕ್ಟರ್ ಕೂದಲೆಲ್ಲ?
ಸುಮ್ಕೆ ಹಾಗೆ ಬಿಟ್ಕೊಂಡಿದ್ದೀನಿ.
ಏನು ಡಾಕ್ಟರ್?
ಸುಮ್ಕೆ ಹೇಗೆ ಬಿಟ್ಕೊಂಡಿದ್ದೀನಿ.
ಹೌದಾ ಡಾಕ್ಟರ್?
ಹ್ಞೂ.
ಕೋಲ್ಡ್ ಆದರೆ ಏನು ಮಾಡ್ತೀರಾ?
ನಾವು ಸಿರಪ್ ಕೊಡ್ತೀವಿ.
ತಲೆನೋವಾದರೆ?
ತಲೆನೋವಾದರೆ ಮಾತ್ರೆ ಕೊಡ್ತೀವಿ.
ತಲೆ ತುಂಬ ನೋವಾದರೆ?
ಮಾತ್ರೆ ತಿನ್ಬೋದು. ನೋಡ್ತೀನಿ.
ನೀವು ಯಾವ ಕಾಲೇಜಲ್ಲಿ ಡಾಕ್ಟರ್ ಇಂಜಿನಿಯರಿಂಗ್ ಮುಗಿಸಿದ್ದು?
ಯಾವ ಕಾಲೇಜ್ ಅಂದರೆ B H S.
ಹ್ಞೂ. O, B G S ಅಲ್ಲಿ ಮುಗಿಸಿದ್ರಾ?
ಹ್ಞೂ.
ಓಕೆ, ನಿಮ್ದು ಚೆನ್ನಾಗಿದೆ ಡಾಕ್ಟರ್. ನೀವು ಇದು Operation ಏನಾದರೂ ಮಾಡಬೇಕಾದ್ರೆ ಬ್ಲೂ ಬ್ಲೂ ಕಾಣಲ್ವಾ?
ಹ್ಞೂ, thank. ಬ್ಲೂ ಬ್ಲೂ ಕಾಣುತ್ತೆ.
ಅಲ್ಲ, ಹೊಟ್ಟೆ ಕಟ್ ಆಪ್ರೇಷನ್ ಏನಾದರೂ ಬಂದರೆ ಇದೇ ಕನ್ನಡಕ ಹಾಕೊಂಡೇ ಮಾಡ್ತೀರಾ?
ಅಂದರೆ ಹ್ಞೂ. ಹ್ಞೂ.
ಹಾಂ, ಕಾಣುತ್ತಾ ಅವಾಗ?
ಹ್ಞೂ. ಕಾಣುತ್ತೆ ಕಾಣುತ್ತೆ.
ಹೌದಾ?
ಹ್ಞೂ.
ನಿಜ?
ಹ್ಞೂ, ನಿಜ.
ಸುಳ್ಳು ಹೇಳಬಾರ್ದು ಡಾಕ್ಟರ್.
ಇಲ್ಲಿ ಕತ್ತಾತೀನಿ.
ಏ ಪರವಾಗಿಲ್ಲ ಬಿಡಿ ಡಾಕ್ಟರ್.
ಹಾಗೆಲ್ಲ ನಾವು ಗೊತ್ತ.
ಎಲ್ಲಿ ತಗೊಂಡ್ರಿ ಡಾಕ್ಟರ್ ನಿಮ್ಮ ಕನ್ನಡಿನ?
ನಮ್ಮ ಕನ್ನಡಿನ ಅಂಗಡಿ.
ಯಾವ ಅಂಗಡಿಲಿ ತಗೊಂಡ್ರಿ ಡಾಕ್ಟರ್?
ಅವರೊಬ್ರು ಇದ್ದಾರೆ, ಸ್ಥಮಿಕ ಅಂತ ಅವರು.
ಹ್ಞೂ. ಓ, ನಿಮ್ಮ ಹೆಸರು ಸ್ಥಮಿಕನೇ, ಅಂಗಡಿಯವ್ರ ಹೆಸರು ಸ್ಥಮಿಕನೇನಾ?
ಅಲ್ಲ, ನನ್ನ ಹೆಸರು ಸ್ಥಮಿಕ, ಅವ್ರ ಹೆಸರು ಮಹಿ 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 ಕೋಳಿ ಇದು ಮಹಿ ಅವ್ರ ಹೆಸರು.
ಹ್ಞೂ. ಓ ಹಾಂ, ಇನ್ನೊಂದು ಹೆಸರೇನೋ ಹೇಳಿದ್ರಲ್ಲ ಅಂದ್ರಲ್ಲ?
ಇದು ಕ್ರಿಕೆಟ್ ಕೋಳಿ.
ಹಾಂ, ಯಾವುದು ಯಾವುದು?
ಕ್ರಿಕೆಟ್ ಕೋಳಿ.
ಕ್ರಿಕೆಟಲ್ಲಿ ಕ್ರಿಕೆಟಲ್ಲಿ ಏನೇನಿರುತ್ತೆ ಡಾಕ್ಟರ್?
ವಾಲಿಬಾಲ್.
ಓ ಕ್ರಿಕೆ ಓ ನೀವು ಇಂಜಿನಿಯರಿಂಗ್ ಮಾಡಿ ಡಾಕ್ಟರ್ ಆದಂಗೆ ಕ್ರಿಕೆಟಲ್ಲಿ ವಾಲಿಬಾಲು ಇರುತ್ತಾ?
ಹ್ಞೂ.
ಓಕೆ ಡಾಕ್ಟರ್.
ಇದೇ ಕತ್ಮತ್ತೆ.
ಅಲ್ಲ ಡಾಕ್ಟರ್, ಕ್ರಿಕೆಟ್ ಹೆಂಗೆ ಆಡೋದು ಹೇಳಿ ನೋಡೋಣ.
ಈಗ ಬಾಲ್ ಹಾಕ್ತಾರೆ ಅಲ್ವಾ, ಅವರು ಬಂದಿಲ್ಲ ಅಂದರೆ ಅವರು ಹೇಗೆ ಇಟ್ಕೊಂತಾರೆ ಬಾಳ?
ಯಾರು ಬಾಲ್ ಹಾಕ್ತಾರೆ ಡಾಕ್ಟರ್? ಹಾಂ ಹಾಂ,
ಹವಾ ಹಿಂಗೋದ್ರೆ ಇಟ್ಕೊಳಲ್ಲ.
ಹೌದಾ? ನಿಮ್ಮ ಕನ್ನಡಿ ತುಂಬ ಚೆನ್ನಾಗಿದೆ ಡಾಕ್ಟರ್.
Thank you. ಇಲ್ಲಾಂದ್ರೆ ಕಟ್ ಮಾಡ್ಬಿಲ್ಲ.
ಆ
ಇಲ್ಲಾಂದ್ರೆ ಕಟ್ ಮಾಡ್ಬಿಲ್ಲ.
ಅಯ್ಯೋ, ಕಟ್ಟೇನು ಮಾಡಬೇಡಿ ಡಾಕ್ಟರ್, ಟ್ಯಾಬ್ಲೆಟ್ ಏನಾದರೂ ಕೊಡಿ.
ಟಾಬ್ಲೆಟ್ ತುಂಬ ತಿನ್ನಿ, ಸಿರಪ್ ಚೆನ್ನಾಗಿ ಕುಡಿ.
ಹ್ಞೂ.
ಏ ಚೆನ್ನಾಗಿ ನಿದ್ದೆ ಮಾಡಿ, ಫ್ರೂಟ್ಸ್ ತಿನ್ನಿ, ಇಲ್ಲ ತಿನ್ನಿ.
ತಿನ್ನಲಿಲ್ಲ ಅಂದರೆ?
ತಲೆನೋವು ತುಂಬ ಆಗ್ಬಿಡುತ್ತೆ. ವಾಶ್ ಮಾಡಿ ತಿನ್ಬೇಕು.
ನೀವು ಎಮ್ ಬಿ ಬಿ ಎಸ್ ಮುಗಿಸಿದ್ದೀರಾ?
ಹ್ಞೂ, ಮುಗಿಸಿದ್ದೀವಿ.
ಎಮ್ ಬಿ ಬಿ ಎಸ್ ಅಂದ್ರೆ ಏನು ಹೇಳಿ?
ಗೊತ್ತಿಲ್ಲ.
ಎಮ್ ಬಿ ಬಿ ಎಸ್ ಅಂದ್ರೆ ಗೊತ್ತಿಲ್ಲ, ಆದರೆ ಮುಗಿಸಿದ್ದೀರಾ?
ಮುಗಿಸಿದ್ದೀವಿ.
ಯಾವ ಯೂನಿವರ್ಸಿಟಿ ಡಾಕ್ಟರ್ ನೀವು?
ಇಂಜಿನಿಯರ್.
ಛೋ, ತಡ್ಕೊಳಕ್ಕಾಗ್ತಿಲ್ಲ ಡಾಕ್ಟರ್ ನಿಮ್ಮ ಸವಾಸನ. ಓಕೆ ಡಾಕ್ಟರ್, ತುಂಬ ಕಾಲು ನೋವು.
ಕಾಲು ನೋವಾದರೆ ಕಟ್ ಮಾಡಬೇಕು ಕಾಲು.
ತುಂಬ ಕೈ ನೋವು.
ತಲೆನೂ ಕಟ್ ಮಾಡಬೇಕು.
ತಲೆನೋವು.
ತಲೆ ತಲೆನೂ ಕಟ್ ಮಾಡಬೇಕು.
ಅಯ್ಯೋ, ನೀವೇನು ಡಾಕ್ಟರ್, ಇರೋ ಬರೋ ಬಾಡಿ ಪಾರ್ಟ್ಸ್ ಎಲ್ಲ ಕಟ್ ಮಾಡೋಂಗಿದ್ದೀರಾ ಡಾಕ್ಟರ್?
ಹಾಂ.
ಡಾಕ್ಟರ್.
ಅಲ್ಲಿ ಪೇಷಂಟ್ಸ್ಗಳಿರವೆ, ಅಲ್ಲಿ ಹೋಗಿ ನಂಗೆ ಪದೇ ಪದೇ ಕರಿಬೇಡಿ, ಆಯ್ತಾ?
ಏನು ಡಾಕ್ಟರ್ ನೀವು?
ನೀವೇ ಏನು ಡಾಕ್ಟರ್ ನೀವೇ.
ಓಕೆ ಡಾಕ್ಟರ್, ನಾಳೆ ಇನ್ನೊಂದ್ಸಲ ಟ್ರೀಟ್ಮೆಂಟಿಗೆ ಬರ್ತೀನಿ. Bye doctor.
Bye.
Tata.
Tata.
See you.
See you.
I love you.
I love you.
ಅಮ್ಮ.
Umma.